ಎಲ್ರಿಗೂ ನಮಸ್ಕಾರ ಇವತ್ತು ತುಂಬಾನೇ ಒಂದು ಸ್ಪೆಷಲ್ ದಿನ ಅಂತ ಹೇಳ್ಬೋದು ತುಂಬಾ ಒಂದು ವಾಗಿರುವಂತಹ ಹೇಳ್ಬೋದು ಈ ಕಾಂಬಿನೇಷನ್ ಇಷ್ಟು ಬೇಗ ಈ ಒಂದು ಮಠದಲ್ಲಿ ಲಾಂಚ್ ಆಗತ್ತೆ ಈ ಒಂದು ಟೈಟಲ್ ಆಗಲಿ ಒಂದು ಬ್ಯಾನರ್ ಆಗಲಿ ತುಂಬಾನೇ ಖುಷಿ ಆಗ್ತಿದೆ ಸ್ಟಾರ್ಟ್ ವಿತ್ ರಾಜವರ್ಧನ್ ಅವರು ಐ ಥಿಂಕ್ ದಟ್ ಹಿನ್ ಆಫ್ ದ ಮೋಸ್ಟ್ ಹಾರ್ಡ್ ವರ್ಕಿಂಗ್ ಪೀಪಲ್ ದಟ್ ಐ ಹ್ಯಾವ್ ಸೀನ್ ಅಂಡ್ ಮೆಟ್ ಇನ್ ಅ ರಿ ರಿಯಲಿ ಲಾಂಗ್ ಟೈಮ್ ಅಂದ್ರೆ ಒಂದು ಆಕ್ಟರ್ ಆಗಬೇಕು ಅಂದರೆ ಸ್ಟಾರ್ ಬೇರೆ ಲಕ್ ಬೇರೆ ಟೈಮಿಂಗ್ ಅದೆಲ್ಲ ಆಫ್ ಕೋರ್ಸ್ ಇಸ್ ರಿಯಲಿ ರಿಯಲಿ ಇಂಪಾರ್ಟೆಂಟ್ ಬಟ್ ಒಂದು ಸ್ಟಾರ್ಟಮ್ ರೀಚ್ ಆಗೋದು ಈಸ್ ಅ ವೆರಿ ಮೊಮೆಂಟರಿ ಥಿಂಗ್ ಬಟ್ ಮೇಂಟೈನಿಂಗ್ ದಟ್ ಹೋಲ್ स्टार एबिलिटी से समथिंग दट रियली रियली मैटर्स अद्ह अद्वर हिंदे तुम स्ट्रगल है कष्ट है क्षमता है वन डे जॉ नभिप्राय दिसनुक्ट हिम्मी वेरी ह्या He has a never letting go and never giving up spirit. So, all the best. All the best. a barn swallow is a very special bird for people who don't know. And uh, it has a very intense meaning. It's somebody, it's that bird that never gives up, has a leading power, and has a lot of positivity and believes in growth. So, uh, I don't think he knew about it uh, initially and Nanak, uh, thank you so much Shatham. thank you so much for supporting rajwardhan as always and uh, when we discussed it initially it's just something that came to him when we had a conversation about this alwa and then um, i think it's coincidence how this bird and this name has come into play in your life and how your characteristics are matching that so now discussion marthaga i like, it's a very interesting name and it's a usually ಹೇಳದಾಗೆ ರೀತಿಯಾದ ಬೇರೆ ಅದ್ಭುತವಾಗಿರೋದು ಅಂತ ಒಂದು ಸ್ಟೋರಿಗೆ ಲೈನ್ಗೆ ಮೀಟ್ ಮಾಡಿದ್ದು ಚಕ್ರವರ್ತಿ ಅವರು ಮೀಟ್ ಮಾಡಿದಾಗ ಈ ಟೋಲ್ಮಿ ನೀವು ಮೇಲ್ಕೋಟೆಯಿಂದ ಡೆಲಿ ಟ್ರಾವೆಲ್ ಮಾಡೋಕೆ ರೆಡಿ ಇದೀರಾ ನಡ್ಕೊಂಡು ನಡ್ಕೊಂಡು ಟ್ರಾವೆಲ್ ಮಾಡೋಕೆ ರೆಡಿ ಇದೀರಾ ಸರ್ ಏನ್ ಮಾತಾಡ್ತಿದಿರಾ ನೀವು ನೀವು ಐ ನೋ ದಟ್ ಯು ಹಾವ್ ಅ ವೆರಿ ಡಿಸ್ಟಿಂಕ್ಟಿವ್ ವೇ ಆಫ್ ಥಿಂಕಿಂಗ್ ಅಂಡ್ ಥಾಟ್ ಪ್ರಾಸೆಸ್ ಆದ್ರೂ ಏನೋ ಇದೆ ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಈ ಒಂದು ಕಥೆಯಲ್ಲಿ ನಾವು ಸೆಟಲ್ ಆಗಿದ್ವಿ ಅಂಡ್ ಐ ಆಮ್ ರಿಯಲಿ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಯಾಕಂದ್ರೆ ಇನ್ನು ಮುಂದೆ ಬರ್ತಾ ದಿನದಲ್ಲಿ ಗೊತ್ತಾಗತ್ತೆ ನಿಮ್ಮೆಲ್ರಿಗೂ ದಟ್ ವಾಟ್ ಕೈಂಡ್ ಆಫ್ ಕ್ಯಾರೆಕ್ಟರ್ ದಿಸ್ ಇಸ್ ಸ್ಪೆಷಲಿ ರಿಟರ್ನ್ ಫಾರ್ ಮಿ ಆ್ಯಂಡ್ ಯಾರ್ಯಾರು ನನಗೆ ತುಂಬಾ ಹತ್ತಿರದಿಂದ ಎಲ್ಲರೂ ಗೊತ್ತು ನನ್ನ ಜರ್ನಿ ಯಾವ ತರ ಇದೆ ಐ ಸೀನ್ ಪಾಸಿಟಿವ್ಸ್ ನೆಗೆಟಿವ್ಸ್ ಸ್ಟ್ರಗಲ್ಸ್ ಎಲ್ಲ ಇದೆ ನನ್ನ ಲೈಫಲ್ಲಿ and in this cinema there's a lot of relatability to my personal character and the character of the film so thank you so much Chakravarti. thank you so much ajwathan i'm truly honored to be part of this film and uh, looking forward to a fantastic journey together um, uh, thank you so much for your patience and have a great day thank you ma'am cinema the sarathi dev sir ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಮತ್ತೆ ಎಲ್ರಿಗೂ ಸ್ವಾಗತ ಹ್ಮ ಮೊದಲೇ ಇವರಿಬ್ರು ಮಾತಾಡ್ ಬಚಾವ್ ಆಗ್ಬಿಟ್ರು ನಾನ್ ಮೇಲೆ ಆಗಿದ್ರೆ ಕಷ್ಟ ಆಗಿರೋದು ಈಗ ರಾಜವರ್ಧನ್ ಅವ್ರ ರಾಜವರ್ಧನ್ ಅವ್ರಿಗೆ ನನಗೆ ರಾಜು ರಾಜು ಒಂದು ಹೌದು ರೂಢಿ ರಾಜವರ್ಧನ್ ಅನ್ನೋದೇ ಒಂಥರ ನನಗೆ ದೊಡ್ಡವರ ಕರೆದೊಂದು ಫೀಲಿಂಗ್ ಬರುತ್ತೆ ಜಯನಗರದವರು ನಮ್ಮ ನಮ್ ದೊಡ್ಡವರು ಬಾಸ್ನ ಕರೆದ್ ಫೀಲಿಂಗ್ ಬರುತ್ತೆ ಇದುವರೆಗೂ ಹೇಳ್ತಾ ಇದ್ದೆ ಅವ್ರಿಗೆ ಯಾವಾಗ್ಲೂ ನಟರಾಗಿದ್ರು ನಾಲ್ಕೈದು ಸಿನಿಮಾ ಹೀರೋ ಅವರು ಸ್ಟಾರು ಅವ್ರ ತಂದೆ ಕೂಡ ವರ್ಷಗಳ ಪ್ರಯಾಣ ಮಾಡ್ಕೊಂಡು ಬಂದಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ ಹೀರೋ ಅಂದ್ರೆ ಮೇಕಪ್ ಕೊಡಕ್ಕೆ ಇರ್ತಾರೆ ಕಾಸ್ಟ್ಯೂಮ್ಸ್ ಕೊಡಕೊಂದು ಇರ್ತಾರೆ ಊಟ ಕೊಡಕ್ ಒಂದು ಇರ್ತಾರೆ ಎಲ್ಲದಕ್ಕೂ ಒಂದೊಂದಷ್ಟು ಜನ ಅಪಾಯಿಂಟ್ ಆಗಿರ್ತಾರೆ ಅವರನ್ನ ನೋಡ್ಕೊಳಕ್ಕೆ ಒಂದು ಪ್ಯಾಂಪರಿಂಗ್ ತರ ಅವ್ರನ್ನೆಲ್ಲ ನೋಡ್ಕೊತಾರೆ ಪ್ರೊಡ್ಯೂಸರ್ ಆಗ್ಬಿಟ್ಟಿದ್ದಾರೆ ಈಗ ಅವ್ರು ಕೊಡ್ಬೇಕು ಬೇರೆಯವ್ರಿಗೆ ಮೇಕಪ್ ಅವರು ಕಾಗಡಿ ಕಳಿಸ್ಬೇಕು ಅವ್ರ ಕ್ಯಾಮ್ರಾ ತರಿಸ್ಬೇಕು ಎಲ್ಲದನ್ನು ಅವ್ರು ಮಾಡಬೇಕು ಈ ಶಿಫ್ಟ್ ಇದೆಯಲ್ಲ ಈ ರೂಪಾಂತರ ಇದೆಯಲ್ಲ ಇತ್ತೀಚಿನ ದಿನಗಳಲ್ಲಿ ಆಕ್ಟರ್ಸ್ ಗಳೇ ಪ್ರೊಡ್ಯೂಸರ್ ಆಗ್ತಾ ಇರೋದು ಡೈರೆಕ್ಟರ್ಸ್ ಗಳೇ ಪ್ರೊಡ್ಯೂಸರ್ ಆಗ್ತಾ ಇರೋದು ಒಂದು ಲೆಕ್ಕಕ್ಕೆ ಅವರ ಜವಾಬ್ದಾರಿಯನ್ನ ಒಂದು ಪರ್ಸೆಂಟ್ ಇಂದ ನೂರು ಪರ್ಸೆಂಟ್ ಮಾಡುತ್ತೆ ನಿಜಕ್ಕೂ ಹೇಳ್ತೀನಿ ಇಷ್ಟು ದೊಡ್ಡ ದೊಡ್ಡ ಬ್ಯಾನರ್ಗಳು ದೊಡ್ಡ ದೊಡ್ಡ ನಿರ್ಮಾಪಕರುಗಳು ನಿರ್ದೇಶಕರ ಜೊತೆ ಆರ್ಟಿಸ್ಟ್ಗಳ ಜೊತೆ ಈ ಕನ್ನಡ ಚಿತ್ರರಂಗ ಇರ್ಬೋದು ಭಾರತೀಯ ಚಿತ್ರರಂಗನ ಇಲ್ಲಿ ತನಕ ಹೇಳ್ಕೊಂಡ್ ಬಂದಿದ್ದಾರೆ ಅಂದ್ರೆ ತುಂಬಾ ಜವಾಬ್ದಾರಿ ಇರುತ್ತೆ ತುಂಬಾ ಅದು ತುಂಬಾ ಗಹನವಾಗಿ ತಗೊಂಡೋಗುವಂತ ವಿಷಯ ಎಷ್ಟೋಪ್ರ ಒಂದು ಮಾತು ನನಗೆ ಯಾವಾಗ್ಲೂ ನೆನಪಾಗ್ತಾ ಇರುತ್ತೆ ಈ ಬಗ್ಗೆ ಯಾಕೆ ನನ್ನ ಸ್ನೇಹಿತ ನನ್ನ ಸಹೋದರನೇ ಇವತ್ತು ನಿರ್ಮಾಪಕ ಆದಾಗ ತುಂಬಾ ಆ ಮಾತು ಸದಾ ನನ್ನ ನೆನಪಿಗೆ ಬರುತ್ತೆ ಜೂ ಜಾಡನ್ ಇರ್ತಾನಲ್ಲ ಅವನಿಗೆ ತನ್ನ ಮೇಲೆ ತನ್ನ ನಂಬಿಕೆ ಜಾಸ್ತಿ ಅಂತ ಆ ಜೂಜಾಡನ್ ಒಂದು ಕಟ್ಸಿರುತ್ತೆ ನಂಬಿಕೆ ಇರುತ್ತೆ ಆ ತನ್ನಂಬಿಕೆ ಯಾರಿಗಿರುತ್ತೋ ಅವನು ಪ್ರೊಡ್ಯೂಸರ್ ಆಗಬೇಕು ಅಂತ ಆಲ್ ದ ಬೆಸ್ಟ್ ವರ್ಲ್ಡ್ ಯಾಕಂದ್ರೆ ನಿರ್ಮಾಪಕರಾಗಿದ್ದಾರೆ ಅಂತ ಹೆಸರಿಟ್ಟಾಗಿ ನಾನು ಇದು ಯಾಕಿದು ಅಂತ ಅದ್ರ ಬಗ್ಗೆ ಸ್ವಲ್ಪ ಅದು ಪುರಾತನ ಕಾಲಘಟ್ಟದಲ್ಲಿ ಯುದ್ಧಕ್ಕೆ ಸ್ಪೈ ಆಗಿ ಬಳಸುವಂತ ಒಂದು ಹಕ್ಕಿ ಅದು ಹನ್ನೆರಡು ವರ್ಷಕ್ಕೊಂದ್ಸಲ ಅದ್ರ ಬ್ರೀಡ್ನ ಪ್ರೊಡಕ್ಟ್ ಮಾಡುತ್ತೆ ವಿದೇಶಿ ಹಕ್ಕಿ ಈಗ ಮೆಟ್ಟು ಮೆಟ್ಟೂರ್ ಕಡೆನ ತುಂಬಾ ಇದೆ ಅದು ಹೋಗಿ ಹೋಗಿ ಹೆಸರನ್ನ ಅಂತದಿಟ್ಟಿದ್ದಾರೆ ಯುದ್ಧಕ್ಕೆ ಬೆಳೆಸುವಂತ ಒಂದು ಸ್ಪೈ ಮಾದರಿಯ ಒಂದು ಹಕ್ಕಿಯನ್ನ ಇಟ್ಕೊಂಡು ಹೊರಟಿದ್ದಾರೆ ಆ ಹಕ್ಕಿ ಜೊತೆ ಜರ್ನಿ ಚೆನ್ನಾಗಿರ್ಲಿ ನಿರ್ಮಾಪಕರಾಗಿ ಯಶಸ್ವಿ ಆಗಬೇಕು ಕನ್ನಡ ಚಿತ್ರರಂಗಕ್ಕೆ ಈ ತರ ಅವ್ರ ಜೊತೆ ಒಂದು ತಂಡ ಇದೆ ನನಗೆ ತುಂಬಾ ಇಷ್ಟ ಆಗಿದೆ ಅಂದ್ರೆ ರಾಜವರ್ಧನ್ ಅವ್ರ ಒಬ್ಬರೇ ಬಿಟ್ಟಿಲ್ಲ ಅವ್ರ ಫ್ರೆಂಡ್ ಈಗ ಸಚಿನ್ ಅವ್ರು ಇರ್ಬೋದು ಇಲಿಯಾದ್ ಅವ್ರ ಇರ್ಬೋದು ನಾನು ಇರ್ಬೋದು ಇನ್ನೂ ಫ್ರೆಂಡ್ಸ್ ಇದಾರೆ ಅವರೆಲ್ಲ ಮುಂದೆ ಮುಂದೆ ಗೊತ್ತಾಗ್ತಾರೆ ಒಂದು ತಂಡ ಒಳ್ಳೆ ಸ್ನೇಹಿತರ ತಂಡ ಅಭಿರುಚಿ ಇರೋ ತಂಡ ಬೆನ್ನ ಹಿಂದೆ ಇದೆ ಒಂದು ಪ್ಯಾಷನ್ ಇರೋ ಬೆನ್ನ ಹಿಂದೆ ಇರೋದ್ರಿಂದ ಬಹುಶಃ ನಮಗೆ ಬಜೆಟ್ ಮಾರ್ಕೆಟಿಂಗ್ ಆ ಸಿನಿಮಾ ನಿರ್ಮಾಣ ಕಾರ್ಯದಲ್ಲಿ ಏನೇನು ಬೇಕು ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಲ್ಲಿ ಏನೂ ತೊಂದರೆನೇ ಆಗೋದಿಲ್ಲ ಅನ್ನೋದು ಇದುವರೆಗೂ ನನ್ಗೆ ಗೊತ್ತಾಗಿದೆ ಅಷ್ಟು ಭರವಸೆ ಬಂದಿದ್ರಿಂದ ಎಲ್ಲರೂ ಸೇರಿ ಕೈ ಹಾಕಿದ್ವಿ ಸೊ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಪರವಾಗಿ ಚಿತ್ರರಂಗದ ಪರವಾಗಿ ನಿರ್ಮಾಣಕ್ಕೆ ಕೈ ಹಾಕಿರೋದ್ರಿಂದ ಅದು ಅವ್ರ ತಂದೆಯವರ ಕನಸು ರಾಜವರ್ಧನ್ ಫಸ್ಟ್ ನೀವು ಆಕ್ಟ್ ಮಾಡಿದ್ ಗೊತ್ತಾ ನಿಮಗೆ ಎಲ್ಲ ಆಕ್ಟ್ ಮಾಡಿದೀರ ಅಂತ ಇದನ್ನ ಇಲ್ಲೇ ಹೇಳಬೇಕು ಅಂತ ನಾನು ಇಷ್ಟು ವರ್ಷದಲ್ಲಿ ಹೇಳಿಲ್ಲ ಅದನ್ನ ನಿಮ್ ತಂದೆಯವರು ನನ್ಗೊಂದು ಇಂಟರ್ವ್ಯೂ ಬಂದಿದ್ರು ನಿಮ್ ತಂದೆ ಪ್ರೊಡಕ್ಷನ್ ಅಲ್ಲಿ ನೀವು ಇದ್ದಾಗ ಆಕ್ಟ್ ಮಾಡಿಸಿದ್ದಾರೆ ಆ ಫೋಟೋ ನನ್ನ ಹತ್ರ ಇದೆ ತೊಟ್ಲಲ್ಲಿದ್ದಾಗ ತಂದೆ ಆಕ್ಟ್ ಮಾಡಿಸಿದ್ದಾರೆ ಅಂದ್ರೆ ಅವ್ರ ತಂದೆ ಕನಸದು ಥಿಯೇಟರ್ ಇಂದ ಬಂದು ರಂಗಭೂಮಿಯ ಹಿನ್ನೆಲೆ ಇರೋರು ಆ ರಂಗಭೂಮಿ ಅನ್ನೋದೇ ಅದೊಂದು ದೊಡ್ಡ ಚಂಡ ಮದ್ದಲೆ ಅದು ಅಲ್ಲಿಂದ ಬಂದು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿ ನೂರಾರು ಸಿನಿಮಾಗಳಲ್ಲಿ ಮಾಡಿ ಇವತ್ತು ಅವ್ರ ತಂದೆಗೆ ತಾಯಿಗೆ ಅದೆಷ್ಟು ಸಂತೋಷ ಆಗ್ತಾ ಇರಬಹುದು ತನ್ನ ಮಗ ಪ್ರೊಡಕ್ಷನ್ ಕಂಪನಿ ಮಾಡ್ತಾ ಇದ್ದಾರೆ ನಾಲ್ಕಾರು ಜನ ಕೆಲಸ ಕೊಡ್ತಾ ಇದ್ದಾರೆ ಅದರಲ್ಲಿ ಮೊದಲ ನಿರ್ದೇಶಕರಾಗಿ ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ ಅವ್ರಿಗೆ ನಿರ್ಮಾಪಕರಿಗೆ ಸಿರಸಷ್ಟಾಂಗ ಧನ್ಯವಾದಗಳು ನಿರ್ಮಾಪಕರಾಗಿ ಈಗ ಜಾವ ವಿಷಯಕ್ಕೆ ಬರೋದಾದ್ರೆ ರಾಜವರ್ಧನ್ ಅವರಿಗೆ ನಾನು ಎರಡು ಕತೆ ಹೇಳಿದ್ದೆ ಅದು ಬಂದ್ಬಿಡುತ್ತೆ ಎರಡು ಕತೆ ಹೇಳಿದ್ದೆ ನಾವು ಐದಾರು ವರ್ಷಗಳಿಂದ ಸ್ನೇಹಿತರು ಹೆಂಗೆ ಸ್ನೇಹ ಆಯ್ತು ಯಾಕೆ ಸ್ನೇಹ ಮುಂದುವರಿತು ಅನ್ನೋದನ್ನ ನಾನು ಇಲ್ಲಿ ಹೇಳ್ಬಾರ್ದು ಯಾಕಂದ್ರೆ ಸೆನ್ಸಾರ್ ಅಲ್ಲಿ ತೊಂದರೆ ಆಗುತ್ತೆ ಅದು ಸಾರ್ವಜನಿಕ ಮಾಧ್ಯಮಗಳಲ್ಲಿ ಆ ತರದ್ದು ಒಂದು ಬಾಂಧವ್ಯ ನಮ್ದು ಒಂದು ಪುರಾತನ ಸ್ನೇಹಿತರ ತರ ಪ್ರಾಚೀನ ಕಾಲದ ಗೆಳೆಯರ ತರ ಈ ಐದು ವರ್ಷದಲ್ಲಿ ಇಬ್ರು ಆಗೋದ್ವಿ ಒಂದು ಸಲಿಗೆ ಇಬ್ಬರು ನಡುವೆ ಒಂದು ಸಲಿಗೆ ಒಂದು ನಂಬಿಕೆ ಬಂತು ಹಾಗಾಗಿ ಎರಡು ಕತೆಗಳನ್ನ ಅವ್ರು ಹೇಳಿದೆ ಅವರು ಒಂದು ಮಗುತರ ಕ್ಯಾರೆಕ್ಟರ್ ಅದು ಅದಂಗೆ ಬಿಚ್ಚು ಕತ್ತಿ ಬರವಣ್ಣ ನಾಯಕ ಕತ್ತಿ ಎಲ್ಲ ಇಡ್ಕೊಂಡ್ ಬರುತ್ತೋ ವೈಯಕ್ತಿಕವಾಗಿ ಅದು ಒಂದು ಒಂದು ಮಗುತರ ಈ ಎರಡು ಕತೆ ನಂಗೆ ಬೇಕು ಈ ಬಿಸ್ಕೆಟ್ ಕೊಟ್ರೆ ಮಾರಿ ಕೊಡ್ಬೇಕಾ ಎರಡು ನಂಗೆ ಬೇಕು ಇದನ್ನೇಬೇಡಿ ವಾರಕ್ಕೊಂದ್ಸಲ ಫೋನ್ ಮಾಡೋದು ಈ ಕತೆ ನೀವು ಯಾರು ಹೇಳ್ತಾ ತರ ನಾನೇ ಮರ್ತು ಬಿಟ್ಟಿದ್ದೀನಿ ಬಿಟ್ಟು ಯಾರು ಹೇಳ್ತಾ ಮತ್ತೆ ಬಂದ್ರು ಒಂದು ಲಾಸ್ಟ್ ಇಯರ್ ಬಂದ್ರು ಬಂದ್ಬಿಟ್ಟಿಲ್ಲ ಇಲ್ಲ ಫಸ್ಟ್ ನಾವು ಈ ಕತೆ ಮಾಡೋಣ ಅದಾದ ನಂತರ ಆ ಕತೆಗೆ ಮುಂದುವರೆಣ ಯಾಕಂದ್ರೆ ಅದು ತುಂಬಾ ದೊಡ್ಡ ಕ್ಯಾನ್ವಾಸ್ ಬೇಕು ತುಂಬಾ ದೊಡ್ಡ ಎಕ್ಸ್ಪೆರಿಮೆಂಟ್ ಅದು ತುಂಬಾ ದುಡ್ಡು ಖರ್ಚಾಗತ್ತೆ ಆಮೇಲೆ ನನಗೂ ತುಂಬಾ ಪ್ರಿಪರೇಷನ್ ಬೇಕು ಆರ್ಟಿಸ್ಟ್ ಗಳೆಲ್ಲ ಬೇರೆ ತರ ಬರ್ತಾರೆ ಸೊ ಈ ಕತೆನ ಕೂತು ಫೈನಲ್ ಮಾಡಿದ್ವಿ ಕ್ಯಾರೆಕ್ಟರೈಸನ್ ಗಳೆಲ್ಲ ಮಾಡಿ ಮುಗಿಸಿದ್ವಿ ಮಾಡ್ ಮುಕ್ಸದ ಮೇಲೆ ಇದ್ರೊಳಗೆ ನಾಯಕಿ ಪಾತ್ರ ಬರುತ್ತೆ ಇದು ವಿಲನ್ ಹೀರೋಯಿನ್ ಇದು ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ಇದು ಬೇರೆ ತರ ಒಂದು ಡಿಸೈನ್ ಆಗಿದೆ ಇದನ್ನ ಯಾರು ಮಾಡ್ತಾರೆ ಅಂತ ಕೇಳಿದ್ರು ಅವರು ಒಂದ್ ವರ್ಷದಿಂದ ಇದನ್ನ ಕೇಳಿದ್ರು ಅವರು ಇದನ್ ಕೇಳದ್ಮೇಲೆ ನಾನು ಇದು ಇದನ್ನ ಯಾರು ಕೇಳದು ಹೋದ್ರೆ ನನಗೆ ಬಹುಶಃ ಈ ಪಾತ್ರ ಯಾರಿಗಾರ ಹೇಳಿದ್ರೆ ನನಗೆ ಅವ್ರು ಹೊಡಿಬಹುದು ಹೀರೋಯಿನ್ಗಳು ಇಂಗ್ಲೀಷಲ್ಲಿ ಅಲ್ಲಿ ಬೈತಾರೆ ನನಗೆ ಇಂಗ್ಲಿಷ್ ಅರ್ಥ ಆಗಲ್ಲ ಬೈಸ್ಕೊಂಡು ನಾನು ಬರ್ಬೋದು ಇದು ಈ ತರ ಇದೆ ಎಕ್ಸ್ಪೆರಿಮೆಂಟ್ ಈಗ ನಾನು ಯಾರಿಗೋಗಿ ಹೆಂಗ್ ಒಪ್ಸೋದು ಈಗ ಪ್ರೊಡ್ಯೂಸರ್ ಒಪ್ಪಿಸ್ಬೇಕಲ್ಲ ನಾನು ಹೀರೋ ಒಪ್ಸಿದೀನಿ ಅಂತ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ನೋಡೋದು ಇವ್ರು ಇಬ್ಬರೇ ಇರೋರು ಇಲ್ಲಿ ಹುಡುಕದು ಎಲ್ಲಿ ಹುಡುಕದು ನಾವು ಇಲ್ಲಿ ಕೈಲಿ ಬೆಣ್ಣೆ ಇಟ್ಕೊಂಡು ಎಲ್ಲೆಲ್ಲಾ ಹುಡುಕ್ತಾ ಇದೀನಲ್ಲ ನಾನು ಒಂದು ಒಂದ್ಸಲ ನಾನು ರಾಗಿಣಿ ಅವ್ರನ್ನ ಮೀಟ್ ಮಾಡ್ಬೇಕಲ್ಲ ಅಂತ ಯಾಕೆ ಆದ್ರೂ ಇವರು ಅಲ್ಲ ನೋಡ್ತಾ ಇರ್ತೀನಲ್ಲ ರಾಜು ಮಾತಾಡೋಣ ಒಂದ್ಸಲ ಪ್ಲೀಸ್ ಮೀಟ್ ಮಾಡೋಣ ಅಂತ ಕರ್ಕೊಂಡು ಹೋದ್ರು ಇವ್ರು ಬಂದ್ರು ಈ ಕಥೆ ಹೇಳೋಕೆ ಬೇಡ ಮೊದ್ಲೆ ಯಾಕಂದ್ರೆ ಪ್ರೊಡ್ಯೂಸರ್ ಹೀರೋ ಅವರದೇ ಒಬ್ಬರು ಹೀರೋ ಏನು ಅವ್ರ ಅವ್ರವ್ರ ಬಗ್ಗೆ ನಾವೇನ್ ಮಾತಾಡ್ತೇನೆ ಬಾಯಿಂದ ಇದನ್ನ ಯಾವನ್ ಮಾಡ್ತಾನೆ ಅಂತ ಕೇಳ್ಬಿಟ್ರೆ ಬೇರೆ ಹಾಕ್ಬಿಡ್ತಲ್ಲ ಅನ್ಬಿಟ್ಟು ಮೊದ್ಲೊಂದು ಕತೆ ಹೇಳಿದೆ ನೋಡಿ ಒಂದು ಇಪ್ಪತ್ ನಿಮಿಷದಲ್ಲಿ ಒಂದು ಲೈನ್ ಹೇಳ್ತೀನಿ ನಿಮ್ಗೆ ನಡ್ಕೊಂಡು ಹೋಗ್ಬೇಕು ಒಂದು ಸೀರೆ ಇಟ್ಕೊಂಡು ಡೆಲ್ಲಿ ಯಾರೋ ಒಬ್ರು ನಿಮಗೆ ಸಿಗ್ತಾರೆ ಇದು ನಿಜವಾಗ್ಲು ಭಾರತದಲ್ಲಿ ನಡೆದಿರುವಂತ ಘಟನೆ ಎಂಬತ್ತರ ದಶಕದಲ್ಲಿ ಅಂತ ಹೇಳಿ ಇವ್ರು ಅವರ ಏನು ಡೆಲ್ಲಿ ಟು ಏನು ಟು ಡೆಲ್ಲಿ ಟು ವಾಕಿಂಗ್ ಅಲ್ಲಿ ಇವರು ತುಂಬಾ ಇಂಗ್ಲಿಷ್ ಚೆನ್ನಾಗಿ ಬರುತ್ತೆ ನನ್ಗೆ ಅದು ಅರ್ಥವೇ ಆಗಲ್ಲ ಮೋಸ್ಟ್ಲಿ ಅದೊಂದು ಪ್ರಾಬ್ಲಮ್ ಆಗ್ಬೋದು ಅಷ್ಟು ಇಂಗ್ಲೀಷಲ್ಲಿ ಬೈದರು ಇದು ಇದು ಈಗ ಮಾಡೋಕ್ಕಾಗೋದಿಲ್ಲ ಇದು ದಿಸ್ ಇಸ್ ಪಿಚ್ಚಿಂಗ್ ದಸ್ ದಿಸ್ ಐ ವಿಲ್ ಡೂ ದಟ್ ಇನ್ ದ ನೆಕ್ಸ್ಟ್ ಅವ್ರು ಕಾಲದ ಮಂತೆಲ್ಲ ಅಂದರು ಏನಾರು ಮಾಡ್ಕೋತಾ ಈಗ ಇನ್ನೊಂದು ಕತೆ ಹೇಳ್ತೀನಿ ಅಂದರೆ ಅಷ್ಟೊಂದು ರಾಂಗ್ ಹಾಕ್ಬಿಟ್ಟೆ ಈಗ ಒಂದು ಪಿಚ್ ಸೆಟ್ ರೆಡಿ ಆಗಿದೆ ಈಗ ಸ್ಟೇಜಿಗೆ ಮಾಡಿದ್ದೀನಿ ಕತೆನ ಅಂದ್ಬಿಟ್ಟು ನೆಕ್ಸ್ಟ್ ಜಾವ ಕಥೆ ಹೇಳಿದೆ ಅದು ಹೇಳಿದ ತಕ್ಷಣ ಇವ್ರು ಹೇಳಂದ್ರು ಯು ಆರ್ ಇನ್ಸ್ಪೈರ್ಡ್ ಬೈ ಮೀ ನೀವು ನಂದು ಕಥೆ ಬರ್ತಿದ್ದೀರ ಅಂತ ಇಲ್ಲ ಮೇಡಮ್ ನಾನು ಬರ್ಬಿಟ್ಟಿದ್ದೆ ನಾನು ಒಂದು ಮಾತು ಹೇಳಿದೆ ಅವರಿಗೆ ಚಿತ್ರರಂಗದಲ್ಲಿರುವ ಅಥವಾ ಯಾವುದೇ ಕ್ಷೇತ್ರದಲ್ಲಿರುವ ಹೆಣ್ಣು ಮಕ್ಕಳಿಗೆ ಎಷ್ಟು ಒತ್ತಡ ಬೀಳುತ್ತೆ ಈ ಮೇಲ್ಚಾವಣಿಸಂ ಈ ಸಮಾಜದಲ್ಲಿ ಏನೆಲ್ಲ ಫೈಟ್ ಮಾಡಬೇಕಾಗುತ್ತೆ ಅದನ್ನ ಹೇಗೆಲ್ಲ ತಡ್ಕೋಬೇಕಾಗುತ್ತೆ ಮತ್ತೆ ಬ್ಲಾಕ್ ಅಲ್ಲಿ ಇರಬೇಕು ಮನುಷ್ಯ ಇಲ್ಲ ವೈಟ್ ಅಲ್ಲಿ ಇರಬೇಕು ಗ್ರೇಗೆ ಹೇಗೆ ತೆಳಿಬಿಡ್ತಾರೆ ಅದರ ಹೋರಾಟ ಏನು ನಾನು ನಿಮ್ಮ ಹತ್ತಿರದಿಂದ ನೋಡಿಲ್ಲ ಆದ್ರೆ ನಾನು ನಾನು ಬೇರೆ ತರದ್ದು ಒಂದು ರೂಪದಲ್ಲಿ ಇರೋದ್ರಿಂದ ನಾನು ಅದನ್ನೆಲ್ಲ ನೋಡಿದೀನಿ ಅದು ನಿಮಗೆ ತುಂಬಾ ಸಾಮ್ಯತೆ ಬರ್ತಾ ಇದೆ ಇದು ಬೇರೆ ತರ ಅನ್ಸೋ ಕ್ಯಾರೆಕ್ಟರ್ ಆಗಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀವಿ ಚಾಲೆಂಜ್ ಇದೆ ರಾಜವರ್ಧನ್ ಅವ್ರಿಗೆ ಅವ್ರಿಗೊಂದು ಟೆಸ್ಟ್ ಕೊಟ್ಟಿದ್ದು ಸೊ ಅದೆಲ್ಲ ಹೇಳದ್ಮೇಲೆ ಸೀನ್ ಟು ಸೀನ್ ಹೇಳ್ಬಿಡಿ ಅಂದ್ರು ರಾಜವರ್ಧನ್ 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 ರೂಢಿ ಮಾಡ್ಕೋಬಹುದು ಅಲ್ಲ ಇದು ಸೀನ್ ಟು ಸೀನ್ ಕೇಳ್ತಾ ಇದ್ರಲ್ಲ ಹೆಂಗೆ ಆಮೇಲೆ ಮಾಡೋದು ಅಂತ ನಂಗೆ ಚೆನ್ನಾಗ್ ಗೊತ್ತು ಇದನ್ನ ಒಪ್ಕೊಳ್ಳೋದ್ ಕಷ್ಟ ಇದೆ ಅಂತ ಸರಿ ಅಂತ ಧೈರ್ಯ ಮಾಡಿ ಒಂದ್ ವಾರ ಬಿಟ್ಟು ತುಂಬಾ ಮೆಲೋ ಡೌನ್ ಆಗಿ ತುಂಬಾ ಸಾಫ್ಟ್ ಆಗಿ ಅಲ್ಲಿ ಇರೋ ಅಲ್ಲಿ ಬರೋ ಒತ್ತಡನ ಆ ಪಾತ್ರಕ್ಕೆ ಬರೋ ಸವಾಲುಗಳನ್ನೆಲ್ಲ ನಾವು ತುಂಬಾ ಸಬ್ಬಿನ ತರ ಹೇಳ್ತಾ ಇದ್ದೀನಿ ಇಂಟ್ರೋಲ್ ಪಾಯಿಂಟ್ ಹೇಳಿದ್ರು ಹೇಳ್ತಾರೆ ಅವರು ಸರ್ ಅದೇನ್ ಬರ್ತಿದ್ರೆ ಅದನ್ನ ಹೇಳ್ಬಿಡಿ ನಿಮ್ ಬಾಡಿ ಲ್ಯಾಂಗ್ವೇಜ್ಗೂ ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾ ಇದ್ದೆ ನಾನು ಆಕ್ಟರ್ ಇದ್ದಾರೆ ಥ್ಯಾಂಕ್ ಯು ಮೇಡಮ್ ಅಂದ್ಬಿಟ್ಟು ತಡ ಅಂತ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ಈ ಸಿನಿಮಾ ಅಧಿಕೃತವಾಗಿ ಆಗುತ್ತೆ ಅಂತ ಆರಂಭ ಆಯ್ತು ರಾಜವನ್ ಅವ್ರದವ್ರ್ದು ಇದೇ ಕಥೆ ಯಾಕೆ ಮಾಡ್ಬೇಕು ಅಂತ ಶುರು ಆಯ್ತು ಅವ್ರ ಒಂಥರ ಕ್ವಶನ್ ಕೇಳ್ತಾನೆ ಇರ್ತಾರೆ ಎಂದೂ ಮುಗಿಯ ಕ್ವೆನ್ ಪೇಪರ್ ರಾಜವರ್ಧನ್ ಅಂದ್ರೆ ತನೇ ಇರ್ತಾರೆ ದಿನಾ ಕರ್ಕೊಂಡ್ಬರೋದು ಮನೆಗೆ ಬಂದಾಗೆಲ್ಲ ನಾವು ಯೂಶಲಿ ಅವ್ರ ತಂದೆ ಮನೆ ನನ್ನ ಮನೆ ತುಂಬಾ ಹತ್ತಿರದಲ್ಲಿದೆ ನಾನು ಅವ್ರ ತಂದೆಯವ್ರ ಜೊತೆ ತುಂಬಾ ಮಾತಾಡ್ತಾ ಇರ್ತೀನಿ ನಿಮ್ ತಂದೆಯವ್ರಿಗೆ ಹೋಗ್ಬಿಟ್ಟು ಈ ತರ ಏಟಿ ಸಲೀತಾ ಅಂತ ಕೇಳಿ ಅಂತ ಒಂದ್ ಬಿಡೋದು ಪಾಯಿಂಟ್ ಅವ್ರಾಗ ಅವ್ರ ತಂದೆ ಕೇಳಿದಾಗ ಹೌದು ಈ ತರದಿತ್ತು ಇದೆಲ್ಲ ನಡೆದಿತ್ತು ಚಿತ್ರರಂಗದಲ್ಲಿ ಈ ತರ ಲೈವ್ ಅಲ್ಲಿರೋ ಹೆಣ್ಮಗಳೊಬ್ಬರು ಇದ್ರು ಅಂತ ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ ಹಂಗ ತಕ್ಷಣ ನೋಡ್ಬಂದ್ರು ಇದ್ರಂತೆ ನೋಡಿದಾರಂತೆ ನಾನು ಎಲ್ಲಾ ಆಲ್ರೆಡಿ ಕಟಿಂಗ್ಸ್ ಇಟ್ಕೊಂಡಿದ್ದೆ ದಿನಾ ಬಂದಾಗ ಅವ್ನ ನನ್ನ ಸ್ಮೆಲ್ ತೋರ್ಸೋದಿಲ್ಲ ಒಂದು ವಾಸನೆ ಪೆಟ್ರೋಲ್ ವಾಸನೆ ಹೂವಿನ ವಾಸನೆ ಜಾಸ್ಮಿನ್ ವಾಸನೆ ಯಾವುದೋ ಒಂದು ಸುಗಂಧ ಪುಷ್ಪದ ವಾಸನೆ ತಂದ್ಬಿಡೋದು ಯಾವುದೋ ವಾಸನೆಗಳು ತೋರಿಸೋದು ಈ ವಾಸನೆ ನೋಡಿದಾಗೆಲ್ಲ ನಿಮ್ಗೆ ಏನಾಗುತ್ತೆ ರಾಜ್ ನಾನು ರಾಜ್ ವರ್ಧನ್ ನಿಮ್ಗೆ ಏನಾಗುತ್ತೆ ಅನ್ನೋದು ಈ ಸ್ಮೆಲ್ ನೋಡ್ದಾಗ ಇದೊಂಥರ ಚೆನ್ನಾಗಿ ನಾನು ಈ ಸ್ಮೆಲ್ ನೋಡೋದು ಏನನ್ಸುತ್ತೆ ಅನ್ನೋದು ವೃಷಭಾವತಿ ಕಾಲುವೆಲ್ಲ ಕರ್ಕೊಂಡಾಗ ವಾಸನೆ ತೋರ್ಸಿದ್ದೀನಿ ಈಗ ಇಲ್ಲಿಂದ ಪಿಕ್ಚರ್ ಶುರುವಾದ್ರೆ ಹೇಗೆ ಇರುತ್ತೆ ಅಂದೆ ಅಯ್ಯೋಯ್ಯೋ ಬರ್ತಾ ಇದೆ ಅಂದ್ರು ಕಥೆನೆ ಹೇಳಿದಿನಲ್ಲ ಅಂತ ಕ್ಯಾರೆಕ್ಟರ್ ಅಂದ್ರಿಗೆ ಅವ್ರು ತುಂಬಾ ರೆಡಿ ಆಗ್ಬೇಕು ಇಬ್ರು ಈಗ ಓಡೋದಿದೆ ಬಹುಶಃ ದೊಡ್ಡವರು ವಿಷ್ಣು ಸರ್ ನನ್ನ ನನ್ನ ಗುರು ಅವ್ರು ಹಾಕಿದ ಕೈಲಿ ಇವತ್ತು ಇಟ್ಕೊಂಡಿದ್ದೀನಿ ನಾನು ತುಂಬಾ ಪೀತ್ ಸರ್ ಅವರು ಅವ್ರ ಆದ್ಮೇಲೆ ಇದು ಅಂತ ಒಂದು ಸಿನಿಮಾ ಇತ್ತು ಅವ್ರದ್ದು ಓಡ್ತಾನೆ ಇರ್ತಾರೆ ಸಿನಿಮಾದಲ್ಲಿ ಅದೊಂದು ವಿಚಾರ